ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ಮಾನಸ ಮಾತಾಡ್ತಿದ್ದೀನಿ. ನಾನು ಇವತ್ತು ಎಲ್ಲಿದ್ದೀನಿ ಅಂತ ಹೇಳಿದರೆ ಇದು ಹೋಟೆಲ್ಲು. ಹೋಟೆಲ್ಗೆ ತಿಂಡಿಗೆ ಅಂತ ಹೋಗಿದ್ವಿ. ಬೆಳಗ್ಗೆನೇ ಹೋಟೆಲ್ನಲ್ಲಿ ಮಸಾಲೆ ದೋಸೆ ಕೊಡ್ತಿದ್ರು. ಹಂಗೆ ಅಂದ ತಕ್ಷಣ ನಾನು ಮಸಾಲೆ ದೋಸೆ ತೊಗೊಂಡೆ, ಮಮ್ಮಿ ಸೆಟ್ ದೋಸೆ ತೊಗೊಂಡ್ರು. ನಾಷ್ಟ ತಿಂದ್ಕೊಂಡು ನಾವು ಸ್ಟ್ರೈಟು ನಮ್ಮ ಮನೆ ದೇವ್ರಿಗೆ ಪೂಜೆ ಮಾಡ್ಸೋಕ್ಕೆ, ಅಂದರೆ ನಮ್ಮ ನಮ್ಮ ತಂದೆ ಮನೆ ದೇವ್ರಿಗೆ ಪೂಜೆ ಮಾಡ್ಸೋಕ್ಕೆ ಅಂತ ಅವ್ರು ಹೋಗ್ತಾ ಇದ್ದದ್ದು. ಬಸ್ಸಲ್ಲಿ ಇಬ್ರಿಗೂ ಅಕ್ಕಪಕ್ಕ ಸೀಟ್ ಅಂತಲೂ ಸಿಗಲಿಲ್ಲ ನಮಗೆ. ಅಂದರೆ ಒಂದೇ ಒಂದೇ ನೇರಕ್ಕೆ ಸಿಕ್ತು. ಅಲ್ಲಿಂದ ನಾವು ಸ್ಟ್ರೈಟು ನಮ್ಮ ಮನೆ ದೇವ್ರಿಗೆ ಹೋಗಿ ಪೂಜೆಗೆ ರೆಡಿ ಮಾಡ್ಕೊಂಡಿದ್ವಿ. ಅಂದರೆ ಮಮ್ಮಿ ಮಮ್ಮಿ ಪೂಜೆ ಸಾಮಾನು ತೊಗೊಬಂದಿತ್ತು, ಹಾಗೆ ನಾನು ಕೂಡ ತೊಗೊಂಡೋಗಿದ್ದೆ ಪೂಜೆ ಸಾಮಾನು. ಇಬ್ಬರೂ ಪೂಜೆ ಮಾಡಿಸ್ಕೊಂಡು ದೇವ್ರಿಗೆ ಅಲಂಕಾರ ಎಲ್ಲ ಮಾಡಾಗಿತ್ತು ತುಂಬ ಚೆನ್ನಾಗಿ. ನಾವು ಏನೇನು ತೊಗೊಂಡೋಗಿದ್ವೋ ಅದನ್ನೆಲ್ಲ ಅಲ್ಲೇ ತಟ್ಟೆಗಳೆಲ್ಲ ಇರುತ್ತೆ, ನಾವು ತಟ್ಟೆಗಳಲ್ಲಿ ಇಟ್ಟು ಕೊಡಬಹುದು. ಅಂದರೆ ತುಂಬ ದೂರ ನಮ್ಮದು ನಮ್ಮ ಮನೆ ದೇವರಿರೋದು. ಇದು ನಮ್ಮ ಮನೆ ದೇವರು. ಅಕ್ಕ ತಂಗಿಯರಿಬ್ಬರು ಒಟ್ಟಿಗೆ ಇದ್ದಾರೆ. ಮಾಯಮ್ಮ ಅಂತ ದೇವ್ರ ಹೆಸರು, ದೊಡ್ಡ ಮಾಯಮ್ಮ ಮತ್ತು ಚಿಕ್ಕ ಮಾಯಮ್ಮ ಅಂತ. ಅಕ್ಕ ತಂಗಿಯರಿಬ್ಬರು ಜೊತೆಯಲ್ಲೇ ಇರೋದು ಅದು ದೇವರು. ದೇವ್ರ ಫೋಟೋ ಎಲ್ಲ ತೊಗೋಬೋದು, ಅದಕ್ಕೆ ನಾನು ವೀಡಿಯೋ ಮಾಡಿಕೊಂಡೆ. ಅದಾದಮೇಲೆ ಇದು ನಮ್ಮ ಗ ನಮ್ಮ ಮನೆ ದೇವರು, ಗಂಡು ದೇವರು, ಹೊಸ ಮಂಟೇಶ್ವರ ಅಂತ ಹೇಳಿ ದೇವ್ರ ಹೆಸರು. ಕರ್ಪೂರ ಹಾಕಿ, ಅಂದರೆ ಇದು ಬಾಗಿಲಿರುತ್ತಲ್ವ, ಆ ಥರ ಬಾಗಿಲು, ನಾವು ಕರ್ಪೂರ ಹಾಕಿ ಪೂಜೆಗೆ ನಮಸ್ಕಾರ ಮಾಡಿಕೊಂಡು ಅಲ್ಲೋಗಿ ಪೂಜೆಗೆ ರೆಡಿ ಮಾಡ್ಕೋತಾಯಿದ್ರು. ನಾವೇ ಅಷ್ಟೇ ಅಲ್ಲ, ತುಂಬ ಜನ ಇದ್ದರು. ಅಲ್ಲೋಗಿ ಧೂಪ ಹಾಕ್ಬಿಟ್ಟು ದೇವ್ರಿಗೆ ನಮ್ಮ ಪೂಜೆ ಸಾಮಾನೆಲ್ಲ ಕೊಟ್ಬಿಟ್ಟು ನಾವು ರೆಡಿ ಮಾಡ್ಕೊತಾ ಇದ್ದದ್ದು. ಅದಾದಮೇಲೆ ಇದು ಅಲ್ಲಿ ಕಲ್ಲು ಮಾಯಮ್ಮ ದೇವಿ ಕೃಪೆ ಅಂತ ಹೇಳಿ ಅದನ್ನು ನಾನು ವಿಡಿಯೋ ಮಾಡಿಕೊಂಡೆ. ಇದು ದೇವಸ್ಥಾನ ಹೊರಗಡೆ ಎಲ್ಲ ದೇವ್ರದ್ದು ಫೋಟೋ ಹಾಕಿದ್ರು. ಅದಾದಮೇಲೆ ಇದು ವಿಡಿಯೋ ಏನು ಅಂದರೆ ಗಂಡು ದೇವ್ರು ಇದೇನೆ ನಮ್ಮ ಮನೆ ದೇವರು, ಹೊಸ ಮಂಟೇಶ್ವರ ಅಂತ. ಪೂಜೆ ಮಾ ರೆಡಿ ಮಾಡ್ಕೋತಾಯಿದ್ರು. ನಾವು ಪೂಜೆ ಸಾಮಾನು ಕೊಟ್ವಿ ಅಲ್ವಾ, ಅದಕ್ಕೆ ನೋಡಿ ಟಾರ್ಚ್ ಆನ್ ಮಾಡಿದ್ಮೇಲೆ ಈ ಥರ ಕಾಣಿಸ್ತು. ಅಲ್ಲಿ ಒಂದು ಸ್ವಲ್ಪ ಕತ್ತಲೆ ಥರ. ಅದಾದಮೇಲೆ ಅಲ್ಲಿ ಅರಳಿ ಮರ ಅಂತ ಇರುತ್ತೆ, ಆದರೆ ಅಲ್ಲಿ ಅರಳಿ ಮರ ನೆಟ್ಟಿರಲಿಲ್ಲ. ಒಂಥರ ಅರ್ಶಿನ ಕಲರ್ ಹೂವು ಬರುತ್ತೆ ನೋಡಿ ಅದ್ರದ್ದು. ಅದಾದಮೇಲೆ ಇದು ಮಾರಿಗುಡ್ಡಿ ಥರ, ಅದು ಮಿನಿ ಮಾರಿಗುಡ್ಡಿ ಥರ, ಇದು ಮಾರಿಗುಡ್ಡಿ ದೇವಸ್ಥಾನ. ಇಲ್ಲೂ ಕೂಡ ಪೂಜೆ ಸಾಮಾನೆಲ್ಲ ಕೊಟ್ಟು ನಾವು ಪೂಜೆ ಮಾಡ್ಕೊಳ್ಳೋಕ್ಕೆ, ಅಂದರೆ ಹಣ್ಣು ಕಾಯಿ ಕಾಯಿ ಇಲ್ಲ ಇಲ್ಲಿ, ಕರ್ಪೂರ ಹಣ್ಣು ಕಲ್ಗಡ್ಡೆ ಮುರಿಸ್ಕೊಂಡು ಪೂಜೆ ಮಾಡಿಸ್ಕೊಂಡು. ಇದು ಅಲ್ಲಿನೇ ಅಂದರೆ ಮಾರಿಗುಡಿ ದೇವಸ್ಥಾನದ ಹತ್ರನೇ ಇತ್ತು. ನಾನು ಹೋದಾಗೆಲ್ಲ ಅದನ್ನು ನೋಡ್ತಾ ಇರ್ತೀನಿ ಮತ್ತು ಅದ್ರ ಫೋಟೋ ತೊಗೊಂಬರ್ತಾ ಇರ್ತೀನಿ. ಅದು ಏನಂತ ಗೊತ್ತಿಲ್ಲ ನನಗೆ, ಸಖತ್ ಇಷ್ಟ ಆಗುತ್ತೆ. ಆಮೇಲೆ ನಮ್ಮನೆ ದೇವರಲ್ಲಿ ಏನಂತ ಹೇಳಿದ್ರೆ ಭಾನುವಾರದೊತ್ತು ತುಂಬ ಭಕ್ತಾದಿಗಳು ಬಂದಿರ್ತಾರೆ. ಹಾಗೆ ಅಲ್ಲಿ ಊಟದ ವ್ಯವಸ್ಥೆಯೂ ಇರುತ್ತೆ, ತುಂಬ ಜನ ಬಂದಿರ್ತವೆ. ಆಮೇಲೆ ಆಮೇಲೆ ಅಲ್ಲಿ ಏನಂತ ಹೇಳಿದ್ರೆ ಊಟ ಮಾಡೋದಕ್ಕೆಲ್ಲ ಈ ಥರ ಮನೆಗಳನ್ನ ಕಟ್ಟಿ ಬಿಟ್ಟಿದ್ದಾರೆ. ಊಟ ಕೊಡ್ತಾಯಿದ್ರು. ದೇವ್ರ ಪ್ರಸಾದ ಸಿಕ್ಕೋ ಸಿಗಬೇಕಲ್ಲ ಅಂತ ಹೇಳಿ ನಾವೇನು ಮಾಡಿದ್ವಿ ಅಂದರೆ ಊಟಕ್ಕೆ ಕೂತ್ಕೊಂಡ್ವಿ. ತುಂಬ ಚೆನ್ನಾಗಿ ಎಲ್ಲ ಥರದ ಐಟಮ್ನು ಮಾಡಿಸಿದ್ರು. ಸಿಹಿ ಊಟ ಅಲ್ಲಿ ದೇವಸ್ಥಾನದಲ್ಲಿ.
ಊಟ ಕೂತ್ಕೊಂಡು ಅಲ್ಲಿ ಅಕ್ಕಪಕ್ಕ ನಮ್ಮ ನಮ್ಮ ಪಕ್ಕ ಕೂತಿರೋರಿಗೆಲ್ಲ ಯಾವ ಊರವ್ರು ನೀವು, ನಿಮ್ದು ಯಾವ ಊರು ಅಂತ ಕೇಳಿ ಕೇಳ್ಕೊತಾ ಇದ್ವಿ. ಕೇಳ್ಕೊಂಡು ಮಾತಾಡ್ಸ್ಕೊಂಡು ಕೂತಿದ್ವಿ. ಹಾಗೆ ಅಲ್ಲಿ ಏನೇನೆಲ್ಲ ಐಟಮ್ ಮಾಡಿ ಬಡಿಸಿದ್ರು ಅಂತ ನೀವೇ ನೋಡ್ಬೋದು. ಅಂದರೆ ತುಂಬ ಐಟಮ್ ಮಾಡಿಸಿದ್ರು. ಒಂದು ಒಂದು ಸಲ ಊಟ ಮಾಡಿದ್ರೆ ಸಾಕಪ್ಪ ಅನ್ನೋಷ್ಟು ಚೆನ್ನಾಗಿ ಬಡಿಸಿದ್ರು. ಕದ್ ತೂತು ಕಜ್ಜಾಯ, ಹಾಗೆ ಪಾಯಸ, ಮತ್ತು ಅದನ್ನು ಪಲ್ಯ, ಅದಷ್ಟಾದಮೇಲೆ ರಸಾಯನನೂ ಕೊಟ್ಟರು. ರಸಾಯನ ಆದಮೇಲೆ ಅದಷ್ಟೂ ತಿನ್ನೋವರೆಗೂ ಒಂದು ಸ್ವಲ್ಪ ಬ್ರೇಕ್ ಕೊಟ್ಟಿದ್ದು. ಉಪ್ಪಿನಕಾಯಿನೂ ಮಾಡಿಸಿದ್ರು. ಅದಾದಮೇಲೆ ಏನು ಮಾಡಿಸಿದ್ರು ಅಂತ ಹೇಳಿದ್ರೆ, ಅಂದರೆ ಇಷ್ಟೇ ಐಟಮ್ನೇ ಪದೇ ಪದೇ ತೋರಿಸ್ತಾಯಿದ್ರು, ಬೇಕಂದರೆ ಇನ್ನೊಂದು ಸ್ವಲ್ಪ ಹಾಕಿಸ್ಕೊಳ್ಳಿ ಅಂತ. ಅದು ಪಲ್ಯ ಇತ್ತಲ್ಲ, ಅದು ಒಂದು ಸ್ವಲ್ಪ ಖಾರ ಇತ್ತು. ಅದಾದಮೇಲೆ ಅನ್ನ, ಸಾಂಬಾರು, ಹಪ್ಳ, ಹಾಗೆ ಮಜ್ಜಿಗೆ ಅನ್ನನೂ ಬಡಿಸಿದ್ರು. ಎಲ್ಲ ಐಟಮ್ನು ಎರಡೆರಡು ಸಲ ಮೂರು ಮೂರು ಸಲ ತೋರಿಸಿದ್ರು. ಊಟ ಎಲ್ಲ ಮುಗಿಸ್ಕೊಂಡು ನಾವು ನಮ್ಮ ಮನೆ ದೇವ್ರಿಗೆ ನಂಜನಗೂಡಿಂದ ಆಚೆ ಹೋಗಬೇಕು. ನಾವು ನಂಜನಗೂಡಿಗೆ ಬಂದು ನಂಜನಗೂಡಲ್ಲೂ ಕೂಡ ಪೂಜೆ ಮಾಡಿಕೊಂಡು, ನಂಜನಗೂಡಲ್ಲಿ ಬೆಳಗ್ಗೆನಾಗ ರಶ್ ಇರುತ್ತೆ ಅಲ್ವಾ, ಸಂಜೆನಾಗ ನಾವು ಇಲ್ಲಿಗೆ ಬರೋಷ್ಟೊತ್ತು ನೋಡ್ತಾ ಇರ್ಬೋದು ಎಷ್ಟೊಂದು ಬಿಸಿಲೈತೆ ಅಂತ. ಸಂಜೆ ಇಲ್ಲಿಗೆ ಬಂದು ನಾವು ಹಿಂಗೆ ಸ್ಟ್ರೈಟ್ ಬಾಗ್ಲುಗಡೆನೇ ದರ್ಶನಕ್ಕೆ ಇತ್ತು. ಕ್ಯೂ ಏನು ಜಾಸ್ತಿ ಇರಲಿಲ್ಲ, ಆದರೆ ಕ್ಯೂ ಇರಲಿಲ್ಲ ಅಂತಲೂ ಏನಿಲ್ಲ, ಕ್ಯೂನೂ ಕೂಡ ಇತ್ತು. ಒಳಗಡೆ ನಂಜನಗೂಡು ದೇವಸ್ಥಾನದಲ್ಲಿ ವಿಡಿಯೋ ಮಾಡುವಾಗಿಲ್ಲ ಅಲ್ವಾ, ಅದಕ್ಕೆ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಆಮೇಲೆ ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ದಯವಿಟ್ಟು ಪ್ಲೀಸ್ ಆಯಿತಾ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಎಲ್ಲರಿಗೂ ಟೇಕ್ ಕೇರ್, ಹಾಗೆ ಬಾಯ್ ಬಾಯ್.